ರಾಗ ಹಿಂದೋಳ. ಯದೇತತ್ಕಾಲಿಂದೀ ತನುತರ ತರಂಗಾಕೃತಿ ಶಿವೇ ಕೃಶೇ ಮಧ್ಯೆ ಕಿಂಚಿತ್ ಜನನಿ ತವ ಯದ್ಭಾತಿ ಸುಧಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋರಂತರಗತಂ ತನೂಭೂತಂ ವ್ಯೋಮ ಪ್ರವಿಶದಿವ ನಾಭಿಂ ಕುಮರಿಣೀಂ. ಕೃಶಮಾದನಿನ್ನ ಕಟಿಯಲ್ಲಿ ಯಮುನಾ ನದಿಯ ಕುಸುರಿಯಂತೆ ಎಸೆವ ಆತರಂಗ ಕೃತಿಯು ಅರಾವ ಮಿಸುಪರೋಮ ವಳಿಯ ರೂಪಂ ಇರ್ಪುದು. ಅದು ಬುಧಗಣಕ್ಕೆ ಕುಚಕಲಶಂಗಳ ಬೆಸೆದಿರ್ಪ ನಡುವಿನ ನೀಲಿಮೆಯ ಬಣ್ಣದಿಂದ ಎಸೆಯುತ್ತಲೇ ಅನ್ಯೋನ್ಯ ಮರ್ದನದೆ ಕುಹರದಿಂದೆಸೆವ ನಾಭಿಯ ಪುಗುವ ತೆರದೆ ಶೋಭಿಪುದು. ಹೇ ಮಂಗಳಾತ್ಮಿಕೆ ಜನನಿಯೇ.
ಈ ಎಪ್ಪತ್ತೇಳನೆಯ ಶ್ಲೋಕ ದೇವಿಯ ಸೂಕ್ಷ್ಮವಾದ ರೋಮಾವಳಿಗಳನ್ನು ವರ್ಣಿಸುತ್ತೆ. ಇಂತಹ ರೋಮವರ್ಣನೆ ಕಾವ್ಯದಲ್ಲಿ ಸಾಮಾನ್ಯವಾಗಿ ಬರುತ್ತೆ, ಸ್ತ್ರೀಯರ ಸೌಂದರ್ಯ ವರ್ಣೆಯ ವರ್ಣನೆಗಳ ಸಂದರ್ಭದಲ್ಲಿ ಬರುತ್ತೆ ಅನ್ನೋದನ್ನು ಕಾವ್ಯಾಸಕ್ತರು ಗಮನಿಸಿ ಇರ್ತಾರೆ.
ಎರಡು ಮುಖ್ಯವಾದ ರೀತಿಯ ವರ್ಣನೆಗಳನ್ನು ಇಲ್ಲಿ ಗಮನಿಸಬಹುದು. ಯಮುನಾ ನದಿ, ಕಾಲಿಂದಿ ನದಿ, ಹೃದಯ ಸೂರ್ಯಮಂಡಲ ಸೂರ್ಯಪುತ್ರಿ, ಆಕಾಶ ತತ್ವ ಸೂರ್ಯಮಂಡಲದಿಂದ ಕೆಳಕ್ಕೆ ಜಾರುವುದರಿಂದ ಯಮುನೆಗೆ ಇದನ್ನು ಹೋಲಿಸಿದ್ದಾರೆ. ಅಲ್ಲದೆ ನೀರಿನ ಪರಿಚಲನಾ ಕ್ರಮವನ್ನು ಕೂಡ ಇದು ಹೇಳುತ್ತೆ. ಆಕಾಶದಲ್ಲಿ ಆವಿಯ ರೂಪದಲ್ಲಿರುವ ನೀರು ಬೆಟ್ಟಗಳ ಮಧ್ಯೆ ಮಳೆಯಾಗಿ ಸುರಿದು ಅಲ್ಲಿಂದ ಹರಿದು ಸಮುದ್ರದ ಕಡೆ ಸರಿದು ಸೇರಿ ಮತ್ತೆ ಆವಿಯ ರೂಪ ತಳೆದು ಆಕಾಶಕ್ಕೆ ಹರಿಯುತ್ತೆ. ಇಂತಹ ವಿವರಣೆಗಳನ್ನು ಕಾಳಿದಾಸನ ಮೇಘದೂತದಲ್ಲಿಯೂ ಅತ್ಯಂತ ಪ್ರಾಕೃತಿಕ ಸತ್ಯವನ್ನು ಹೇಳುವಂತಹ ವಿವರಣೆಗಳು ಕಾಳಿದಾಸನ ಮೇಘದೂತದಲ್ಲಿಯೂ ಗಮನಿಸಿರಬಹುದು. ಅದನ್ನು ಇಲ್ಲಿ ಸಾಂಕೇತಿಕವಾಗಿ ವರ್ಣಿಸಿದ್ದಾರೆ. ಸ್ತನಗಳು ಪರ್ವತಗಳಂತೆ, ಅಲ್ಲಿಂದ ಯಮುನಾ ನದಿಯ ತರಂಗಗಳು, ನೀರು ಹರಿದು ನಾಭಿ ಎಂಬ ಸಮುದ್ರಕ್ಕೆ ಸೇರುತ್ತೆ. ಅಲ್ಲಿ ಸರೋವರ, ಇಲ್ಲಿ ನಾಭಿ ಸಮುದ್ರ. ನಾಭಿ ಎಂಬ ಈ ಸಮುದ್ರದಿಂದ ಮತ್ತೆ ದಹಿಸುತ್ತಿದ್ದಂತಹ ಮನ್ಮಥನ ದೇಹದ ಹೊಗೆ ಹೇಗೋ ಹಾಗೆ ನೀರು ಆವಿಯಾಗಿ ಹೋಗುತ್ತೆ. ಇದು ಒಂದು ರೀತಿಯಿಂದ ವಾಸ್ತವಿಕ ವರ್ಣನೆ ಇದ್ದಂಗೆನೆ. ಮಂಗಳಕರವಾದಂತಹ ದೇವಿ ತಾಯಿ ಯಮುನಾ ನದಿಯ ಬಹಳ ಸಣ್ಣ ಅಲೆಯಂತ ಇರುವಂತಹ ಅಲೆಯಂತೆ ಇರುವಂತಹ ಬಡವಾದ ನಡುವಿನಲ್ಲಿ ಕಾಣುತ್ತಿರುವಂತಹ ಅತ್ಯಂತ ಸೂಕ್ಷ್ಮವಾದಂತಹ ರೋಮಾವಳಿಯನ್ನು ನೋಡಿದರೆ ಸ್ತನಗಳ ಮಧ್ಯದ ಬಿಡುವಿನ ರೂಪದ ಆಕಾಶವು ಕ್ಷಣಕ್ಷಣಕ್ಕೂ ವೃದ್ಧಿ ಹೊಂದುತ್ತಿರುವ ಸ್ತನಗಳ ಘರ್ಷಣೆಯಿಂದ ಈಚೆಗೆ ಹೊರಟು ಆಳವಾದ ನಾಭಿಯನ್ನು ಪ್ರವೇಶಿಸ್ತಾ ಇದೆಯೋ ಅನ್ನೋ ಹಾಗೆ ಆ ರೋಮಾವಳಿ ತೋರುತ್ತೆ. ಅಂದರೆ ಯಮುನಾ ನದಿಯ ಬಹಳ ಸಣ್ಣ ಅಲೆಯಂತಿರುವ ಬಡವಾದ ನಡುವಿನಲ್ಲಿ ತನು ತರ ತರಂಗಾಕೃತಿ ಒಂದು. ಇನ್ನೊಂದು, ಸ್ತನಗಳ ನಡುವಿನ ಬಿಡುವು ಏನಿದೆ ಅದು ವೃದ್ಧಿ ಹೊಂದುತ್ತಿರುವ ಸ್ತನಗಳ ಕಾರಣದಿಂದ ಅನ್ಯೋನ್ಯ ಘರ್ಷಣೆಗೆ, ವಿಮರ್ದಾತ್ ಅನ್ಯೋನ್ಯಂ ಘರ್ಷಣೆಗೆ, ಆ ಘರ್ಷಣೆಯ ಕಾರಣದಿಂದ ಅವು ಹತ್ತಿರ ಬರೋದ್ರಿಂದ ಆ ಆಕಾಶ ಹೊರಕ್ಕೆ ಬಂದುಬಿಡುತ್ತೆ. ಹೊರಕ್ಕೆ ಹೊರಟು ಆಳವಾದ ನಾಭಿಯನ್ನು ಪ್ರವೇಶಿಸ್ತಾ ಇದೆಯೋ ಅನ್ನೋ ಹಾಗೆ ಕಾಣ್ತಾ ಇದೆ ರೋಮಾವಳಿ. ಹೀಗೆ ಅದನ್ನು ಕಾಣುವವರು ಯಾರು ಅಂತಂದರೆ ವಿದ್ವಾಂಸರು. ಯದ್ಭಾತಿ ಸುಧಿಯಾಂ, ವಿದ್ವಾಂಸರು ಜಾಣರಾದವರು ಹಾಗೆ ಅದನ್ನು ಭಾವಿಸ್ತಾರೆ. ಹೀಗೆ ನಾಭಿಯನ್ನು ನದಿ ಸೇರುವಂತಹ ನದಿ ಸೇರುವ ಸಮುದ್ರಕ್ಕೆ ಹೋಲಿಸುತ್ತೆ ಈ ಶ್ಲೋಕ. ಹೀಗೆ ಹೋಲಿಸಿದ ಬಳಿಕ ಸಾಕ್ಷಾತ್ತಾಗಿ ಆ ನಾಭಿಯ ವರ್ಣನೆ ಮುಂದಿನ ಶ್ಲೋಕದಲ್ಲಿ ಆರಂಭ ಆಗುತ್ತೆ. ಹೀಗೆ ಇಲ್ಲಿ ಒಂದು ರೀತಿಯ ಪ್ರಾಕೃತಿಕವಾದಂತಹ ಸಹಜವಾದಂತಹ ನೀರು ಆವಿಯಾಗಿ ಮೇಲಿಂದ ಮಳೆಯ ರೂಪದಲ್ಲಿ ಬಂದು ಅಥವಾ ನದಿಯ ರೂಪದಲ್ಲಿ ಬಂದು ಸಮುದ್ರವನ್ನು ಸೇರಿ ಅಲ್ಲಿಂದ ಮತ್ತೆ ಬಿಸಿಲಿಗೆ ಆವಿಯಾಗಿ ಮೇಲಕ್ಕೆ ಹೋಗೋದು, ಈ ಚಕ್ರ ಪರಿಚಲನೆಯನ್ನು ಒಂದು ಕಡೆಯಿಂದ ಹೇಳುತ್ತೆ. ಇನ್ನೊಂದು ಕಡೆಯಿಂದ ಈ ನಾಭಿಯ ಸೌಂದರ್ಯ ಮತ್ತು ದೇವಿಯ ಈ ಏನು ಸೌಂದರ್ಯದ ಆ ಯಮುನಾ ನದಿಯ ಬಡ ನಡು ಮತ್ತು ಈ ಸೂಕ್ಷ್ಮವಾದ ರೋಮಾವಳಿ ಇವುಗಳ ವರ್ಣನೆ ಕೂಡ ಇಲ್ಲಿ ಆಗಿದೆ. ಮುಂದಿನ ವರ್ಣನೆಯಲ್ಲಿ ಒಂದು ವಿಶೇಷ ಇರೋದು ಹಲವು ವಿವರಗಳನ್ನು ಕೊಡುವಂತಹ ಮತ್ತು ಆ ವಿವರಗಳ ಸ್ಪಷ್ಟೀಕರಣದಲ್ಲಿ. ಸ್ಥಿರೋ ಗಂಗಾವರ್ತಃ.